ಉತ್ತರ ಪಡಿತೀನಿ. ಈ ವಿಚಾರಣೆ ಮುಂದೂಡಿಕೆಯ ಸಂದರ್ಭದಲ್ಲಿ ಕೋರ್ಟ್ಗೆ ಬಂದಿದ್ದಾರೆ ಲೋಕ ಎಸ್ಪಿಪಿ. ಲೋಕ ಎಸ್ಪಿಪಿ ವೆಂಕಟೇಶ್ ಅರಬಟ್ಟಿ ಕೋರ್ಟ್ಗೆ ಆಗಮಿಸಿದ್ದಾರೆ. ಲೋಕಾಯುಕ್ತ ಸಲ್ಲಿಸಿದಂತಹ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಸಿತು. ಅದರ ವಿಚಾರಣೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಎಸ್ಪಿಪಿ ವೆಂಕಟೇಶ್ ಅರಬಟ್ಟಿ ಅವರು ಕೋರ್ಟ್ಗೆ ಆಗಮಿಸಿದ್ರು. ವಿಚಾರಣೆ ಮುಂದೂಡಿಕೆಯ ಸಂದರ್ಭದಲ್ಲಿ ಕೋರ್ಟ್ ಆ ಆದೇಶ ಕೊಡುವಂತಹ ಸಂದರ್ಭದಲ್ಲಿಯೇ ಎಸ್ಪಿಪಿ ಅವರ ಆಗಮನ ಆಗತ್ತೆ. ಇಡಿ ಲೋಕಾಯುಕ್ತಕ್ಕೆ ಹಲವು ಅಂಶಗಳನ್ನ ಹಂಚಿಕೊಂಡಿದೆ. ಇದರ ಹೊರತಾಗಿಯೂ ಕೂಡ ಮೈಸೂರು ಲೋಕಾಯುಕ್ತ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿರುವಂಥದ್ದು. ಆಗ ಈ ಕುರಿತಾಗಿ ನಿಮ್ಮ ವಾದ ಏನು ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ. ಇಡಿಗೆ ತಕರಾರು ಅರ್ಜಿ ಸಲ್ಲಿಸುವ ಅಧಿಕಾರ ಇದೆಯೇ ಅಂತಲೂ ಕೂಡ ಜಡ್ಜ್ ಪ್ರಶ್ನಿಸ್ತಾರೆ. ವಿಚಾರಣೆ ಮುಂದೂಡಿಕೆಯ ವೇಳೆ ಕೋರ್ಟ್ಗೆ ಬಂದಂತಹ ಲೋಕ ಎಸ್ಪಿಪಿ ವೆಂಕಟೇಶ್ ಅರಬಟ್ಟಿ, ಆಗ ನ್ಯಾಯಾಧೀಶರು ಕೇಳುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು. ಎಸ್ ಚೇತನ್, ಮಾಹಿತಿ ಕೊಡ್ತಾ ಹೋಗೋದಾದ್ರೆ ಇದ್ರ ಬಗ್ಗೆ.
ವೀಣಾ, ಇದೀಗ ವಿಚಾರಣೆಯ ದಿನಾಂಕ ಬದಲಾವಣೆ ಆಗಿರುವಂತದ್ದು. ಅಂದ್ರೆ ಏಪ್ರಿಲ್ 8ನೇ ತಾರೀಕು ಇಡಿಯ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಂದ್ರೆ ಇವಾಗ ಆಲ್ರೆಡಿ ಸ್ನೇಹಮಯಿ ಕೃಷ್ಣ ಏನ್ ಅರ್ಜಿಯನ್ನ ಹಾಕೊಂಡಿದ್ರು, ಅದರ ತೀರ್ಪನ್ನ ಇವತ್ತು ಕೊಡಬೇಕಾಗಿತ್ತು. ಆದ್ರೆ ಇಡಿ ಕೂಡ ತಕರಾರು ಅರ್ಜಿಯನ್ನ ಹಾಕೊಂಡಿರೋದ್ರಿಂದ ಆ ಒಂದು ತೀರ್ಪನ್ನ ಮುಂದೂಡಿರುವಂತದ್ದು. ಅಂದ್ರೆ ಏಪ್ರಿಲ್ 8ನೇ ತಾರೀಕು ಸ್ನೇಹಮಯಿ ಕೃಷ್ಣ ಸಲ್ಲಿಸಿದಂತಹ ಬಿ ರಿಪೋರ್ಟ್ ಪ್ರಶ್ನಿಸಿ ಏನ್ ತಕರಾರು ಅರ್ಜಿ ಏನಿದೆ ಅದರ ಒಂದು ಏನು ಆದೇಶ ಏಪ್ರಿಲ್ 8ನೇ ತಾರೀಕು ಆಗತ್ತೆ. ಮತ್ತೆ ಇಡಿ ಕೂಡ ಏನ್ ತಕರಾರು ಅರ್ಜಿಯನ್ನ ಏನ್ ಸಲ್ಲಿಸಿದೆ ಅದರ ಒಂದು ಆರ್ಗ್ಯುಮೆಂಟ್ಸ್ ಕೂಡ ಮುಗಿಬೇಕಾಗತ್ತೆ. ಅಂದ್ರೆ ಅದರ ಆರ್ಗ್ಯುಮೆಂಟ್ಸ್ಗೆ ಏಪ್ರಿಲ್ 5ನೇ ತಾರೀಕು ಒಂದು ಡೇಟ್ ಅನ್ನ ಕೊಟ್ಟಿರುವಂತದ್ದು. ಇಡಿ ಅರ್ಜಿ ಮತ್ತೆ ಸ್ನೇಹಮಯಿ ಕೃಷ್ಣ ಅವರ ಎರಡೂ ಅರ್ಜಿಗಳು ಕೂಡ ಏನ್ 8ನೇ ತಾರೀಕಿಗೆ ಮುಂದೂಡಿಕೆ ಆಗಿರುವಂತದ್ದು. ಅವತ್ತು ಬಹುತೇಕ ಯಾವ ರೀತಿ ಒಂದು ಆರ್ಗ್ಯುಮೆಂಟ್ಸ್ ಅಂದ್ರೆ ಇದೀಗ SPP ಅವರ ಒಂದು ವಾದವನ್ನ ಕೇಳಬೇಕು. ಯಾವ ರೀತಿ ಒಂದು ಕಾನೂನು ವ್ಯಾಪ್ತಿಯಲ್ಲಿ ಇಡಿ ಅಧಿಕಾರಿಗಳು ಏನ್ ಇದನ್ನ ಪ್ರಶ್ನೆ ಮಾಡ್ಬೋದಾ ಮಾಡಬಾರ್ದಾ, ಇದ್ರ ಬಗ್ಗೆ ಯಾವ ರೀತಿ ಒಂದು ಪಾಸಿಬಿಲಿಟೀಸ್ ಇದೆ ಏನು ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ತಗೊಳ್ಬೇಕು. ಹೀಗಾಗಿ ಅವರು ನೀವು ನಿಮ್ಮ ಆರ್ಗ್ಯುಮೆಂಟ್ಸ್ ಅನ್ನ ನಿಮ್ಮ ವಾದವನ್ನ ಮಂಡಿಸಿ ಅಂತ ಅಂದ್ಬಿಟ್ಟು ಡೇಟ್ ಅನ್ನ ಕೊಡಲಾಗಿತ್ತು. ಇದು ಇದೀಗ ಏಪ್ರಿಲ್ 8ನೇ ತಾರೀಕು ಮುಂದೂಡಿಕೆ ಆಗಿರುವಂತದ್ದು. ಏನಾಗುತ್ತೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ವೀಣಾ.
ಎಸ್ ಚೇತನ್, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮಿಂದ ಪಡಿತೀನಿ. ಒಟ್ನಲ್ಲಿ ಈಗ ಸಿಎಂ ಸಿದ್ದರಾಮಯ್ಯಗೆ ಶನಿವಾರದವರೆಗೂ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಏಪ್ರಿಲ್ 8ಕ್ಕೆ ಸ್ನೇಹಮಯಿ ಕೃಷ್ಣ ಅರ್ಜಿ ಆದೇಶ ನೀಡಲಿರುವ ಕೋರ್ಟ್. ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ.
ಮೂಡ ಟೆನ್ಷನ್ನಿಂದ ಸಿಎಂಗೆ 5 ದಿನ ರಿಲೀಫ್ ಸಿಕ್ಕಂತೆ. ಒಂದು ಕಡೆ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಸಿದೆ, ಮತ್ತೊಂದು ಕಡೆ ಮೈಸೂರು ಲೋಕಾಯುಕ್ತರ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಕೋರ್ಟ್ ಮೆಟ್ಟಿಲ್ ಹತ್ತಿದ್ದಾರೆ. ಸೊ ಆ ಅರ್ಜಿ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಅದರ ತೀರ್ಪನ್ನ 8ಕ್ಕೆ ಕೊಡತ್ತೆ. ಸೊ ಏಪ್ರಿಲ್ 8ಕ್ಕೆ 2 ಅರ್ಜಿಗಳ ವಿಚಾರಣೆ ಮುಂದೂಡಿಕೆ ಆಗಿದೆ. ಸ್ನೇಹಮಯಿ ಕೃಷ್ಣ ಅರ್ಜಿ ಹಾಗೂ ಮತ್ತೊಂದು ಕಡೆ ಇಡಿ ತಕರಾರು ಅರ್ಜಿ ವಿಚಾರಣೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ 5 ದಿನಗಳ ರಿಲೀಫ್. ಏಪ್ರಿಲ್ 8 2 ಅರ್ಜಿಗಳ ವಿಚಾರಣೆ ಆಗತ್ತೆ. 2 ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಮೂಡ ಟೆನ್ಷನ್ನಿಂದ ಸಿಎಂಗೆ 5 ದಿನ ರಿಲೀಫ್. ಮೈಸೂರಿನ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನನ್ನ ಮೂಡಾದಿಂದ ಅಕ್ರಮವಾಗಿ ಹಂಚಲಾಗಿತ್ತು ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರು ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದೆ. ಈ ಬಿ ರಿಪೋರ್ಟ್ಗೆ ಇಡಿ ಕೂಡ ಆಕ್ಷೇಪ ಎತ್ತಿದೆ. ಜೊತೆಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಕೂಡ ಆಕ್ಷೇಪ ಎತ್ತಿ ಕೋರ್ಟ್ ಮೊರೆ ಹೋದ್ರು, ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಈಗ ಮುಂದಿನ ವಿಚಾರಣೆಯನ್ನ ಏಪ್ರಿಲ್ 8ಕ್ಕೆ ಮುಂದೂಡಿದೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ cm siddaramaiah ಮತ್ತು ಅವರ ಕುಟುಂಬದ ಸದಸ್ಯರ ವಿರುದ್ಧ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದಂತಹ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿ ಸಲ್ಲಿಸಲಾದಂತಹ ಅರ್ಜಿಯ ಮುಂದಿನ ವಿಚಾರಣೆ ಏಪ್ರಿಲ್ 8ಕ್ಕೆ. 5 ಪುಟಗಳ ತಕರಾರು ಅರ್ಜಿಯನ್ನ ಇಡಿ ಸಲ್ಲಿಸಿತ್ತು. ನಿವೇಶನ ಹಂಚಿಕೆಯಲ್ಲಿ ಸಾಕಷ್ಟು ಅಕ್ರಮಗಳಾಗಿದೆ, ಅದರ ಸಾಕ್ಷ್ಯಗಳು ಕೂಡ ಇವೆ. ವಿಸ್ತೃತ ತನಿಖೆಯಾಗಬೇಕು ಅಂತ ಮನವಿ ಸಲ್ಲಿಸಿದಂತಹ ಇಡಿ ಲೋಕಾಯುಕ್ತ ಸಲ್ಲಿಸಿದ ಬಿ ರಿಪೋರ್ಟ್ ಅನ್ನ ರದ್ದುಗೊಳಿಸಿ ಅಂತಲೂ ಕೂಡ ಮನವಿ ಮಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.